ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಟರಿ ಸಂಸ್ಥೆಯಿಂದ ಉಚಿತ ಮಧುಮೇಹ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ನ್ಯಾಯವಾದಿಗಳಾದ ಆರ್ ಎಂ ರಾಯಬಾಗಿ ಮಾತನಾಡಿದರು.
ಅಂತಾರಾಷ್ಟ್ರೀಯ ಕ್ಲಬ್ ಇದು. ಅಂತಾರಾಷ್ಟ್ರೀಯ ಕ್ಲಬ್ ಸುಮಾರು ಐನೂರ ನಲವತ್ತೈದು ದೇಶದಲ್ಲಿ ಏನಿದೆ ಅಂದ್ರೆ ಇಂಥ ಕಾರ್ಯಕ್ರಮ ದಿನ ಒಂದು ದಿನ ಒಂದು ಒಂದು ಏನಿಲ್ಲ ಅಂದ್ರೆ ಒಂದು ಸುಮಾರು ಒಂದು ಒಂದು ಎರಡ್ನೂರಿಂದ ಮುನ್ನೂರು ಕಾರ್ಯಕ್ರಮ ಡೈಲಿ ನಡೀತಾವೆ ಆಲ್ ಓವರ್ ಇಂಡಿಯಾ ಮತ್ತೆ ಆಲ್ ಓವರ್ ವರ್ಲ್ಡ್ ಸುಧಾ ಇದು ಕಾರ್ಯಕ್ರಮ ನಡೀತಾವೆ. ಏನು ಉದ್ದೇಶ ಏನಪ್ಪ ಇದರದ್ದು, ರೋಟರಿ ಉದ್ದೇಶ ಏನಪ್ಪ ಅಂದ್ರೆ ಸರ್ವಿಸ್ ಅಬೋ ಸೆಲ್ಫ್. ಅಂದ್ರೆ ನನ್ ನಮ್ ಬಿಟ್ಟು ಸಮಾಜಕ್ಕೆ ಏನು ಮಾಡ್ತೀವಿ ನಾವು ಕೊಡುಗೆ ಅನ್ನೋದು ಇದು ಒಂದು ಉದ್ದೇಶ. ಏನಂತ ಇದರಲ್ಲಿ ಏನಂತಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಏನು ಏನಂತಂದ್ರೆ ನಮ್ಮ ನಮ್ಮ ಪಾಕೆಟ್ ದುಡ್ಡು ಖರ್ಚು ಮಾಡಿ ನಾವು ಏನಂತಂದ್ರೆ ಒಂದು ಸೇವಾ ಸಂಸ್ಥೆ ಸೇವಾ ಮಾ ಸೇವಾ ಮಾಡುವಂತ ಒಂದು ಸಂಸ್ಥೆ ಕಟ್ಟಿದೀವಿ. ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಗಜೇಂದ್ರ ಕಾರ್ಯಕ್ರಮ ನಡೆಸ್ತಾ ಇದೀವಿ. ಮತ್ತೇನಂತಂದ್ರೆ ಇದಕ್ಕೂ ಇದಕ್ಕೆ ಬದ್ಧತೆ ಏನಂದ್ರೆ ಒಂದು ಸಾಮಾಜಿಕ ಕಳಕಳಿ. ಸಮಾಜದಲ್ಲಿ ಏನು ಇವತ್ತು ಏನ್ ನಡೀತಿದೆ, ಯಾಕಂದ್ರೆ ಸಾಕಷ್ಟು ನೋಡ್ತೀವಿ ನೀವು ಕೋವಿಡ್ ಬಂದಿಂದ ಸಾಕಷ್ಟು ರೋಗ ರುಜಿನಗಳು ಹೆಚ್ಚಾಗ್ಬಿಟ್ಟಾವ. ಮತ್ತೇನಂತಂದ್ರೆ ಸರ್ಕಾರದಿಂದ ಒಂದೇ ಆಗಲ್ಲ, ಸರ್ಕಾರದಿಂದ ಹಿಂಗೆ ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ರೆ ಆಗಲ್ಲ, ಸರ್ಕಾರದಿಂದ ಒಂದು ಆರ್ಡರ್ ಮಾಡಿದ್ರೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಸರ್ಕಾರ ನೀವು ಆದೇಶ ನೋಡ್ತೀರಿ. ಇದೇನೈತಂದ್ರೆ ನಾವೇನೈತಂದ್ರೆ ರೂಟ್ ಲೆವೆಲ್ ಯಾರಿಗೆ ಬೆನಿಫಿಷರಿ ಅವಶ್ಯಕತೆ ಐತೆ ಅದು ನೋಡ್ಕೊಂಡು ನಾವೇನೈತಿ ಇಂಥ ಕಾರ್ಯಕ್ರಮ ಮಾಡ್ತೀವಿ. ನೋಡ್ತೀವಿ ಈಗ ಕಣ್ಣಿನ ಕ್ಯಾಂಪು ಮಾಡಿದ್ವಿ ಮೊನ್ನೆ, ಮತ್ತೆ ಮತ್ತೆ ಇದ್ರ ಸಾಕಷ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ವಿ, ಮತ್ತೆ ಆರ್ಥೋಪೆಡಿಕ್ ಕ್ಯಾಂಪ್ ಮಾಡಿದ್ವಿ. ಇದು ಏನೈತೆ ಅಂದ್ರೆ ಬೆನಿಫಿಷರಿ ತಟ್ಟುವಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಗಜೇಂದ್ರ ನಾಗರಿಕರು ಇದರ ಸಹ ಉಪಯೋಗ ತಗೋಬೇಕು. ಏನ್ ನಮ್ಮ ಬಾಬಣ್ಣ ನಾವಡೆಯವರು ಸಹ ಮೆದುಳು ಏನು ಡಯಾಬಿಟಿಕ್ ಡಯಾಬಿಟಿಕ್ ಅಂದ್ರೆ ಎಲ್ಲ ಕಾಮನ್ ಆಗ್ಬಿಟ್ಟಿದೆ ಈಗ. ಮೊದ್ಲಾಗ ಏನೈತಂದ್ರೆ ಅರವತ್ತು ಎಪ್ಪತ್ತು ವರ್ಷದಿಂದ ಡಯಾಬಿಟಿಕ್ ಬರ್ತಿತ್ತು. ಈಗ ಏನೈತಂದ್ರೆ ಹುಟ್ಟಿದ ಮಗುವಿಗೆ ಡಯಾಬಿಟಿಕ್ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಮ್ಮ ಒಂದು ಫುಡ್ ಸ್ಟೈಲು, ನಮ್ಮ ಲಿವಿಂಗ್ ಸ್ಟೈಲು ಏನೈತಂದ್ರೆ ಇದೆಲ್ಲ ಕಾರಣ ಆಗತ್ತೆ. ಇದ್ರ ಬಗ್ಗೆ ನಾವು prevention is better than cure. Diabetic ಬಂದಿಂದ ಕ್ಯೂರ್ ಮಾಡೋಕ್ಕಾಗಲ್ಲ, ಡಯಾಬಿಟಿಕ್ ಲೈಫ್ ಲೈಫ್ ಲಾಂಗ್ ಅದು ಬರ್ಲಾರ್ದ ಹೆಂಗ್ ಕ್ಯೂರ್ ಮಾಡ್ಬೇಕು ಅನ್ನೋದು ತಜ್ಞ ಡಾಕ್ಟರ್ಸ್ ಅದಾರ. ಯಾಕೆ ಅವರು ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತಾರೆ, ಏನ್ ಮಾಡಿದ್ರೆ ನಾವು ಮುಂದೆ ಇನ್ನೂ ಡಯಾಬಿಟಿಸ್ ಬರ್ಲಾರ್ದ ಮುಂದೆ ಹೋಗ್ಬೋದು ಅಂತ ಉದ್ದೇಶಕ್ಕೆ ನಾವು ಮಾಡ್ಬೋದು. ಡಯಾಬಿಟಿಸ್ ಬಂದು ಏನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಡಯಾಬಿಟಿಸ್ ಬಂದವರು ಸಹ ಯಾವ ರೀತಿಯಿಂದ ನಾವು ಆಹಾರ ಸೇವನೆ ಆಗಲಿ, ಎಕ್ಸಸೈಸ್ ಆಗಲಿ, ವ್ಯಾಯಾಮ ಆಗಲಿ ಏನ್ ಮಾಡ್ಬೇಕು, ಹೆಂಗ್ ಮಾಡಿದ್ರೆ ನಾವು ಕಂಟ್ರೋಲ್ ಇರುತ್ತೆ. ಯಾಕಂದ್ರೆ ಪ್ರತಿ ಸಲ ನೀವು ಡಾಕ್ಟರ್ ಕಡೆ ಹೋಗಿ ಮಾಡೋಕ್ಕಾಗಲ್ಲ. ಡಾಕ್ಟರ್ ನಿಮ್ಗೆ ಗೈಡೆನ್ಸ್ ಕೊಡ್ತಾರೆ ವಿನ ಮುಂದೆ ನೀವೇನೈತೆ ಮಾಡೋದು ನೀವ ಅದ್ರ ಬಗ್ಗೆ ಕೇರ್ ತಗೋಬೇಕಂತ ನೀವು ಮಾಡ್ಬೇಕಂತ. ಡಯಾಬಿಟಿಸ್ ಹೆದರದ ಅವಶ್ಯಕತೆ ಇಲ್ಲ. ಈಗ ಕಾಮನ್ ಜೆಡ್ ಆಗ್ಬಿಟ್ಟೈತೆ, ಡಯಾಬಿಟಿಸ್ ಹೆದರದ ಅವಶ್ಯಕತೆ ಇಲ್ಲ. ಕಾರಣ ಪೇಷಂಟ್ ಏನಪ್ಪ ಅವೇರ್ನೆಸ್ ಬೇಕು. ಹೆದರ್ಲಿಕ್ಕಂದ್ರೆ ಏನಿತ್ತು ಆದ್ರೂ ಅದ್ರ ಬಗ್ಗೆ ಕೇರ್ ತಗೋಬೇಕು ನಾವು. ಇಲ್ಲಾಂದ್ರೆ ಮುಂದೆ ಅದು ರೋಗ ಉಲ್ಲಣ ಸಾಕಷ್ಟು ರೋಗ ರುಜಿನಗಳಿಗೆ ಕಾರಣ ಆಗತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಅದು ಕೇರ್ ತಗೋಬೇಕು, ಅಲಕ್ಷ್ಯ ಮಾಡಬಾರ್ದು, ಹೆದರು ಮಾಡಬಾರ್ದು. ಅದಕ್ಕೆ ತಜ್ಞ ಡಾಕ್ಟರ್ ಬಂದಿದ್ದಾರೆ. ಇದರ ಕ್ಯಾಂಪಿನ ಸದುಪಯೋಗ ತೋಡಿ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಆಗಿ ನಡೆಸ್ಕೊಂಡ್ಬಂದಿರತಕ್ಕಂಥ ಗಜೇಂದ್ರಗಡ ರೋಟರಿ ಕ್ಲಬ್ ಹಾಗೂ ಸರ್ಕಾರಿ ಆಸ್ಪತ್ರೆ ಗಜೇಂದ್ರಗಡ ಇದರ ಸಂಯುಕ್ತ ಆಶ್ರಯದಲ್ಲಿ ನಡೆಸ್ಕೊಂತ ಬರ್ತಿರ್ತೇವೆ. ಅದೇ ಕಾರಣ ಈಗ ನುರಿತ ವೈದ್ಯರು ವೆಂಕಟೇಶ್ ರಾಠೋಡ್ ಅವರು ಹಾಗೂ ನವೀನ್ ಡಾಕ್ಟರ್ ಇವರು ಅತ್ಯಂತ ಈಗ ಮನದಾಳದ ಮಾತುಗಳನ್ನು ಹೇಳಿದರು. ನಮ್ಮ ರೋಟರಿ ಕ್ಲಬ್ಬಿಂದು ಪ್ರತಿ ವರ್ಷ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀವಿ. ಇದು ಎಲ್ಲ ನಮ್ಮ ವ್ಯಾಪಾರಸ್ಥರ ಬಳಗ, ಎಲ್ಲ ನಮ್ಮ ನೌಕರಸ್ಥರ ಬಳಗದಿಂದ ಮಾಡ್ತೀವಿ. ಸ್ವತಃ ದುಡ್ಡು ಖರ್ಚು ಮಾಡಿ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ತಿರಲ್ಲ. ಈ ಸರ್ಕಾರಿ ಆಸ್ಪತ್ರೆ ಅವ್ರಿಗಾಗಲಿ, ಇಲ್ಲಿ ಬಂದಿರತಕ್ಕಂಥ ಹಿರಿಯರಿಗಾಗಲಿ, ಮಾಧ್ಯಮ ಮಿತ್ರರಿಗಾಗಲಿ, ಎಲ್ಲರೂ ನಮ್ಮ ಪ್ರತಿ ವರ್ಷ ಸಹಕಾರ ಕೊಡ್ತಾರೆ. ಇದೇ ಥರ ನಮ್ಮ ಅಳಿಲು ಸೇವೆಯನ್ನು ಸಮಾಜ ಉಪಯೋಗ ತಗೋಬೇಕು, ಅವ್ರಿಗೂ ಒಳ್ಳೇದಾಗತ್ತೆ. ಈಗ ನಮ್ಮ ರೋಟರಿ ಕ್ಲಬ್ಗೂ ಒಂದು ಒಳ್ಳೆ ಗೌರವ ಸಿಗುತ್ತೆ, ಮಾಡೋರಿಗೂ ಒಂದು ಖುಷಿ ಸಿಗ್ತೈತಿ. ಅದಕ್ಕೆ ಈಗ ಸವಿಸ್ತಾರವಾಗಿ ಹೇಳಿದ್ರು ನಮ್ಮ ರಾಠೋಡ್ ಸರ್ ಆಯ್ತು, ನವೀನ್ ಸರ್ ಆಯ್ತು, ಅದಕ್ಕೆ ಇದನ್ನು ಉಪಯೋಗ ತಗೋರಿ ಅಂತ ಹೇಳಿ ನನ್ನ ಎರಡು ಮಾತು.
ಇನ್ನು ಈ ಕಾರ್ಯಕ್ರಮದ ಕುರಿತು ಸಂಸ್ಥೆಯ ಅಧ್ಯಕ್ಷ ಬಾಬಣ್ಣ ನಾವಡೆ ಮಾತನಾಡಿ,
ಡಯಾಬಿಟಿಸ್ ಅಂತ ನಾವು ಯಾಕೆ ಇಟ್ಕೊಂಡಿವಿ ಅಂದ್ರೆ, ಇದು ಡಯಾಬಿಟಿಕ್ ಅಂದ ತಕ್ಷಣ ಮನುಷ್ಯ ಹೆದರಿ ಬಿಡ್ತಾನೆ. ಅದಕ್ಕೆ ಹೊಟ್ಟೆ ಹೆದರಬಾರ್ದು ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮ ಇಟ್ಕೊಂಡಿವಿ, ಊರಾಗೂ ಕಳಿಸಿದ್ವಿ. ಇದಕ್ಕೆ ಒಂದು ಕೈಪಿಡಿ ಕೊಡ್ತೀವಿ. ಈಗ ಜ್ವರ ಬರ್ತೈತೆ, ಅವ್ರಿಗೆ ಬುಕ್ಕದ ಅವಶ್ಯಕತೆ ಇಲ್ಲ, ಬಂದಾಗ ತೋರಿಸ್ತಾರೆ, ಮಾಡಿ ಹೋಗ್ಬಿಡ್ತಾರೆ. ಈ ಡಯಾಬಿಟಿಕ್ ಅಂದ್ರೆ ಏನಾಗುತ್ತೆ, ಒಂದು ರೆಕಾರ್ಡ್ ಬೇಕೇ ಬೇಕು. ರೆಕಾರ್ಡ್ ಒಂದು ಯಾವುದೋ ಒಂದು ಇತ್ತಪ್ಪ ಅಂದ್ರೆ ಯಾವ ಡಾಕ್ಟರ್ ಆದರೂ ನೋಡ್ತಾರೆ ಅದನ್ನು. ಅದಕ್ಕೆ ಈ ಕೈಪಿಡಿ ಐತಿ. ಈಗ ಈ ಡಯಾಬಿಟಿಸ್ ಬಗ್ಗೆ ಮತ್ತೊಂದಿಲ್ಲ. ಈಗ ಡಯಾಬಿಟಿಕ್ ಯಾಕೆ ಹೆದರಬಾರ್ದು ಅಂದ್ರೆ, ಸ್ವತಃ ಈಗ ನಾನು ಮೂವತ್ತೆರಡು ವರ್ಷ ನಾನು ಡಯಾಬಿಟಿಕ್, ಹಾರ್ಟ್ ಆಪರೇಷನ್ ಆಗೈತೆ, ಕೆಳಗೆ ಇದ್ರದ್ದು ಹೈಡ್ರೋಸೆಲ್ ಆಪರೇಷನ್ ಆಗ್ಯಾವ ಹೋದ ವರ್ಷ, ಏನೂ ಆಗಿಲ್ಲ ನನಗೆ. ಇವತ್ತು ಕರೆಕ್ಟೇ ಅದೀನಿ. ಇವತ್ತು ಚೆಕ್ ಮಾಡ್ರಿ, ಶುಗರ್ ಇಲ್ಲ. ಮೂವತ್ತೆರಡು ವರ್ಷ. ಮತ್ತು ನಾನು ಹೋಗ್ಬೇಕಾದ್ರೆ ನನ್ನ ತಾಯಿಗಿತ್ತು ಅದು ಅರವತ್ತು ವರ್ಷದಿಂದ ಇದ್ದಾಗ ಸಹಿತ ನಾವು ಅವ್ರಿಗೆ ತೋರ್ಸಕ್ಕೆ ಹೋಗಿ ಉದ್ದೂರಾಗನು ಜನರಿಗೆ ತೋರ್ಸಕ್ಕೆ ಹೋಗಿ ಅವಾಗ ನಾ ತೀರ್ಮಾನ ತೊಗೊಂಡೆ, ಇದ್ರ ಬಗ್ಗೆ ನಾವು ಮಂದಿಗೆ ಹೇಳ್ಬೇಕು. ನಾ ಹುಟ್ಟಿಂದ ನಾನು ಸಾಯೋದ್ರೊಳಗೆ ಏನು ಚಲೋ ಕೆಲಸ ಮಾಡ್ಬೇಕಂದ್ರೆ ನನ್ನ ಕಡೆ ಒಂದು ವಿದ್ಯೆ ಐತಿ, ಆ ವಿದ್ಯೆನ ಇನ್ನೊಬ್ರಿಗೆ ಕೊಟ್ಟು ಸಾಯ್ಬೇಕು, ಅದು ನನ್ನ ಕೂಡ ಮಣ್ಣಾಗಿ ಮಣ್ಣಾಗಿ ಹೋಗ್ಬಾರ್ದು. ಆ ದೃಷ್ಟಿಯಿಂದ ಒಂದು ತೀರ್ಮಾನ ತಗೊಂಡಿನಿ. ಅರವತ್ತು ವರ್ಷ ದುಡ್ದೀನಿ, ಇನ್ನು ಮುಂದೆ ನಾ ಇರುತ್ತ ನಾನು ಸೇವಾ ಕಾರ್ಯ ಮಾಡ್ಕೊಂತ ಹೋಗ್ಬೇಕನ್ನೋದು ನನ್ನ ಜೀವನದ ಉದ್ದೇಶ. ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ಇದನ್ನ ತೊಗೊಂಡಿನಿ ನಾನು. ಈಗ ಇದ್ರ ಬಗ್ಗೆ ಒಂದೇ ನಿಮಿಷ ಹೇಳಿ ಮುಗಿಸ್ಬಿಡ್ತೀನಿ. ಇದ್ರಾಗ ಮತ್ತೆ ಹೆದರಬಾರ್ದು, ತಿಳುವಳಿಕೆ ಅವಶ್ಯಕತೆ, ತಿಳುವಳಿಕೆ ಇದ್ರ ಬಗ್ಗೆ, ಆಹಾರದ ಬಗ್ಗೆ. ನಂತರ ಇದ್ರಾಗ ಎರಡು ನಮೂನಿ, ಟೈಪ್ ಒಂದು ಡಯಾಬಿಟೀಸ್, ಟೈಪ್ ಎರಡು. ಟೈಪ್ ಒಂದು ಅಂದರೆ ಹುಟ್ಟುತ್ತಲೇ ಮಗುಗೆ ಡಯಾಬಿಟೀಸ್ ಬರ್ತೈತೆ, ಅದಕ್ಕೆ ಔಷಧಿ ಇಲ್ಲ ಐತಿ. ಏನು ಇನ್ಸುಲಿನ್ ದಿವಸಕ್ಕೆ ಎರಡು ಹೊತ್ತು ಮೂರು ಹೊತ್ತು ಇಂಜೆಕ್ಷನ್ ತಗೋ ಬದುಕುತ್ತೆ, ಇಲ್ಲಾಂದ್ರೆ ಬದುಕುವುದಿಲ್ಲ. ಎಲ್ಲರೂ ಹಾಳಾಗದ ಹಿಂಗೆ, ಏನು ಸರಿಯಾದ ಮಾರ್ಗದರ್ಶನ ಇಲ್ಲಾರ್ದೆ ಪಾಲಿಸೋದೇ ಇಲ್ಲ. ಅದಕ್ಕೆ ನಾವೇನು ಮಾಡೀವಿ ಇವತ್ತು ಮಾಧ್ಯಮದ ಮುಖಾಂತರ ಒಂದು ವಿಶೇಷ ಕೊಡ್ತೀನಿ ನಿಮ್ಗೆ. ಈ ಹುಟ್ಟು ಹುಟ್ಟಿದವರಿಗೆ ಜಲ್ದಿ ಡಯಾಬಿಟಿಸ್ ಏನು ಬರ್ತೈತಿ ಟೈಪ್ ಒನ್ ಅನ್ನ, ಈ ಮಗುವಿನ ಸ ಎಲ್ಲ ಖರ್ಚು, ವಿದ್ಯೆ, ಔಷಧೋಪಚಾರ, ಊಟೋಪಚಾರ, ಬಟ್ಟಿ ಬರೆ, ಶಾಲೆ, ಅವ್ರ ನೌಕರಿ ಕೊಡ್ಸೋದು, ಅದನ್ನ ತೊಗೊಂಡಂತ ಒಬ್ಬ ಪಿತಾಮಹ ಅದರ ಬೆಂಗಳೂರಾಗ ಎಂ ಎಸ್ ರಾಮಯ್ಯ, ಅವ್ರು ಇವತ್ತಿಲ್ಲ, ಅವ್ರು ಅದನ್ನು ಮಾಡಿಟ್ಟು ಮುಳುಗ್ಯಾರ. ಇವತ್ತು ಕರ್ನಾಟಕ ರಾಜ್ಯದಲ್ಲ ಬೇರೆ ರಾಜ್ಯದ ಹುಡುಗನು ನಾವೆಲ್ಲ ಕೈ ಬಿಟ್ಟಿವಿ. ಇದೇ ಒಂದು ಪೇಷಂಟ್ ಬಂದೈತೆ, ಸೊ ಸುಡಿಯಿಂದ ಬಂದತ್ತೆ, ಸುಡಿಯಿಂದ ಬಂದಾರ ಅವ್ರು. ಕೇವಲ ಹದಿಮೂರು ವರ್ಷ ಹದಿಮೂರು ವರ್ಷ ಬಂದ ನಾವು ಕುಂಡ್ಸೀವಿ, ಅವನು ನಾವು ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪೇರೆಂಟ್ಸಿಗೆ ಕರ್ಕೊಂಬ. ಏನು ನಾವು ಮಾಡೋ ಕೆಲಸ, ನಾವು ಹೋಗಿ ಆ ಇನ್ಸ್ಟಿಟ್ಯೂಟ್ನ್ಯಾಗ ಆ ಜನರನ್ನ ಬಿಟ್ಬಿಡ್ತೀವಿ. ಹದಿನೆಂಟು ವಯಸ್ಸಿನ ತನಕ ಬಿಟ್ಬಿಡ್ತೀವಿ. ಅಲ್ಲಿ ಬಿಟ್ಬಿಟ್ರೆ ಅವನೇನಾಗುತ್ತೆ, ಮುಂದಿನ ಜೀವನ ಪರ್ಯಂತ ಅಲ್ಲಿ ನಡೀತದೆ.
ಕಾರ್ಯಕ್ರಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾನು ಒಂದೆರಡು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮಧುಮೇಹ ಅನ್ನೋದು ರೋಗ, ರೋಗದ ಕುರಿತು ಮತ್ತೆ ಅದನ್ನ ಈ ಚೇತನ್ ಅವ್ರು ಹೇಳಿದ್ರು ಯಾವ ರೀತಿ ನಾವು ತಡೆಗಟ್ಟಬೇಕು, ಯಾವ ರೀತಿ ಅದನ್ನ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ಮಧುಮೇಹ ಅನ್ನೋದು ರೋಗ ಏನಂದ್ರೆ ಆಗ್ತಾನೆ ಹೇಳ್ದಂಗೆ ಎಲ್ಲರಿಗೂ ಬಹಳ ಬೇಗ ಬರ್ತಾ ಇದೆ. ಮೊದಲು ಬಹಳ ಲೇಟ್ ಆಗಿ ಬರ್ತಿತ್ತು. ಅಂದ್ರೆ ಜನರಿಗೆ ಐವತ್ತು ಅರವತ್ತು ವರ್ಷ ಆದ್ಮೇಲೆ ಬರುವಂತದ್ದು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದವರೆಗೂ ಈ ತರ ಮಧುಮೇಹ ರೋಗ ಬರ್ತಾ ಇದೆ. ಇದಕ್ಕೆ ಕಾರಣಗಳೇನಂದ್ರೆ ನಾವು ಈಗಿನ ದಿನಚರಿಯಲ್ಲಿ ಈಗಿನ ನಮ್ಮ ಲೈಫ್ ಸ್ಟೈಲ್ ಅಂತೀವಲ್ಲ, ನಮ್ಮ ದಿನನಿತ್ಯದ ಆಹಾರ ಪದ್ಧತಿ ಆಯ್ತು, ನಾವು ಬದುಕುವಂತ ರೀತಿ ಆಯ್ತು, ಮತ್ತೆ ನಮ್ಗೆ ಇರುವಂತಹ ಈಗ ಟೆನ್ಷನ್ ಅಂತೀವಲ್ಲ, ಇದು ಯಾವ್ದಾದ್ರು ಚಿಂತೆ ಮಾಡುವಂತದ್ದಾಯ್ತು, ಇವುಗಳಿಂದ ಕಾರಣದಿಂದ ಇದು ಬೇಗ ಬರ್ತಾ ಇದೆ. ಹ್ಮ್ ಅದ್ ಆದ್ರಿಂದ ಇದು ಎಲ್ ಯಾರಿಗಾದ್ರೂ ಬಂದ್ರೆ ಅದನ್ನ ಹೆಂಗೆ ತಡೆಗಟ್ಕೋಬೇಕು ಅನ್ನೋದಕ್ಕಿಂತ ಮುಂಚೆ ಇದು ಏನೇನ್ ಯಾವ್ದ್ರಿಂದ ಬರುತ್ತೆ ಅಂತ ಲಕ್ಷಣಗಳು ಏನಂತ ತಿಳ್ಕೊಬೇಕು ಫಸ್ಟ್. ಲಕ್ಷಣಗಳೇನಂತಂದ್ರೆ ಜಾಸ್ತಿ ಒಂದಕ್ಕೆ ಬರುವಂತದ್ದು, ರಾತ್ರಿ ಜಾಸ್ತಿ ಒಂದಕ್ಕೆ ಬರುತ್ತೆ, ಮತ್ತೆ ಸುಸ್ತಿರುತ್ತೆ, ದಿನ ಪೂರ್ತಿ ಸುಸ್ತಿರುತ್ತೆ. ಮತ್ತೆ ಅದಲ್ಲದೆ ಏನಾಗುತ್ತೆ ಅವ್ರಿಗೆ ಕೆಲವೊಬ್ರಿಗೆ ಆ, ಜಾಸ್ತಿ ಹಸುವಾಗುತ್ತೆ, ಕೆಲವೊಬ್ರು ಬರೀ ನಂಗೆ ಬಾಯಿ ಆರುತ್ತೆ ಬಾಯಿ ಆರುತ್ತೆ ಅಂತ ಹೇಳ್ತಾರೆ. ಅದು ಅದಕ್ಕೆ ಅದೇ ರೀತಿ ಅದರಿಂದ ಕಾರಣ ಆಗುತ್ತೆ. ಮತ್ತೆ ಅಲ್ಲದೆ ಕೆಲವೊಬ್ರಿಗೆ ಇದರಿಂದ ನ್ಯೂರೋಪತಿ ಅಂತ ಹೇಳ್ತೀವಿ, ಆ ಒಂಥರ ಅದೇನಂದ್ರೆ ಕಾಲ್ ಜುಮ್ ಅನ್ನತ್ತೆ, ಕೈ ಜುಮ್ ಅನ್ನತ್ತೆ ಅಂತ. ಇವೆಲ್ಲ ಲಕ್ಷಣಗಳು ಇವೆಲ್ಲ ಲಕ್ಷಣಗಳು ಬಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಅದನ್ನ ಹೋಗಿ ಸರಿಯಾದ ರೀತಿಯಲ್ಲಿ ಅದರ ಶುಗರ್ ಚೆಕಪ್ ಇರ್ಬೋದು, ಅದನ್ನೆಲ್ಲ ಮಾಡಿಸ್ಕೋಬೇಕು. ಇದನ್ನ ಮಾಡಿಸ್ಕೊಂಡ್ರೆ ಇದು ಬೇಗನೆ ಕಂಡು ಹಿಡಿದ್ರೆ, ಬೇಗನೆ ಟ್ರೀಟ್ಮೆಂಟ್ ತಗೊಂಡ್ರೆ ಬೇಗ ಆರಾಮಾಗಿರ್ತೀರಿ. ಲೇಟ್ ಆಗಿ ಬಹಳ ದಿವಸ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದು ಲೇಟ್ ಆಗಿ ಸಮಸ್ಯೆಗೀಡಾಗುತ್ತೆ. ಆದ್ರಿಂದ ಅವ್ರು ಹೇಳ್ದಂಗೆನೆ ಇದನ್ನ ಹೆದರುವಂತದಲ್ಲ, ಅದ್ರ ಬಗ್ಗೆ ಅರಿವಿರ್ಬೇಕು. ಆ, ಇದು ಏನ್ ಸಮಸ್ಯೆ ಏನು, ಅದರಿಂದ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ಈಗ ನಾನು ಹೇಳ್ದಂಗೆ ಇದು ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿಯಿಂದ ಬರುತ್ತೆ ಅಂತ ಹೇಳಿದಲ್ಲ, ಆದ್ರಿಂದ ಅದನ್ನ ಸರಿ ಮಾಡ್ಕೊಂಡ್ರೆ ಇದು ಬೇಗ ಕಂಟ್ರೋಲಿಗೆ ಬರುತ್ತೆ. ಜೀವನ ಶೈಲಿ ಅಂತಂದ್ರೆ ಏನಂದ್ರೆ ನೀವು ಯಾವಾಗ್ಲೂ ಕೂತಲ್ಲೇ ಕೂತಿರ್ತದ ಕೆಲಸ ಮಾಡ್ತಿರ್ತೀವಿ, ಯಾವ್ದೇ ಒಂದು ಅಂಗಡಿಯಲ್ಲಿ ಕೂತಿರುವಂತ ಕೆಲಸ ಅಂತವ್ರು ಅವಾಗ ಅವಾಗ ನಡೆದಾಡ್ಬೇಕು. ಹ್ಮ್ ಅಲ್ಲೇ ಕೂತಲ್ಲಿನ ಅಲ್ಲೇ ಅಂಗಡಿಯಲ್ಲೇ ಅಡ್ಡಾಡೋದಾಗ್ಲಿ, ಅಥವಾ ವ್ಯಾಯಾಮ ಮಾಡಕ್ಕೆ ಟೈಮ್ ಸಿಕ್ಕರೆ ವ್ಯಾಯಾಮ ಮಾಡೋದಾಗ್ಲಿ, ಅಥವಾ ಬೆಳಿಗ್ಗೆ ವಾಕಿಂಗ್ ಹೋಗಕ್ಕಾದ್ರೆ ವಾಕಿಂಗ್ ಹೋಗೋದು, ಈ ತರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಆ ಶುಗರ್ ಅನ್ನೋದು ಜಾಸ್ತಿ ಎಚ್ಚರ ಆಗೋದಿಲ್ಲ, ಕಂಟ್ರೋಲ್ ಅಲ್ಲೇ ಇರುತ್ತೆ. ಅದಲ್ಲದೆ ಊಟದ ವಿಚಾರಕ್ಕೆ ಬಂದ್ರೆ ಆದಷ್ಟು ಆದಷ್ಟು ಏನ್ ಹೇಳ್ತೀವಿ ಅಂದ್ರೆ ನಾವು ತರಕಾರಿ ಕಾಯಿಪಲ್ಯ ಜಾಸ್ತಿ ತಿನ್ರಿ, ಮತ್ತೆ ಕಾಳುಗಳನ್ನ ಅವ್ನ್ ಜಾಸ್ತಿ ತಿಂದ್ರೆ ಶುಗರ್ ಲೆವೆಲ್ ಕಂಟ್ರೋಲ್ ಇರುತ್ತೆ. ಅದು ಬಿಟ್ಬಿಟ್ಟು ನಾವು ಈ ತರ ಅಕ್ಕಿಯಿಂದ ಮಾಡಿದ್ದು ಚಪಾತಿ ರೊಟ್ಟಿ ಇದನ್ನ ತಿನ್ಬೇಕು, ಆದ್ರೆ ಅದನ್ನ ಕಂಟ್ರೋಲ್ ತಿನ್ಬೇಕು. ಮತ್ತೆ ಸಕ್ಕರೆ ಐಟಮ್ಸ್ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು. ಇವೆಲ್ಲವನ್ನು ಮಾಡೋದ್ರಿಂದ ಏನಾಗುತ್ತೆ, ಶುಗರ್ ನಾವು ಕಂಟ್ರೋಲ್ ಆಗಿ ಇಟ್ಕೋಬಹುದು. ಮತ್ತೆ ಇನ್ನೊಂದ್ ಏನ್ ಇಂಪಾರ್ಟೆಂಟ್ ಅಂದ್ರೆ ರೆಗ್ಯುಲರ್ ಚೆಕಪ್ಸ್ ಬರ್ಬೇಕು, ಚೆಕಪ್ ಮಾಡಿಸ್ಕೋಬೇಕು. ಏನೋ ಒಂದ್ಸಲಿ ಬಂದೆ ನನ್ಗೆ ಶುಗರ್ ಬಂತು ಮಾತ್ರೆ ತಗೊಂಡ್ರೆ ಲೈಫ್ ಲಾಂಗ್ ಅದೇ ತಗೊಂಡ್ಬೇಕು ಅಂತಲ್ಲ, ಕೆಲವೊಂದ್ಸಲಿ ಕಂಟ್ರೋಲ್ ಆಗ್ತಿರುತ್ತೆ, ಕೆಲವೊಂದ್ಸಲಿ ಜಾಸ್ತಿ ಆಗ್ತಿರುತ್ತೆ. ಅದು ಹೆಚ್ಚಾದಾಗ ನಾವು ಗುಳಿಗೆ ಮಾತ್ರೆ ಸ್ವಲ್ಪ ಜಾಸ್ತಿ ಆಗ್ತಿರುತ್ತೆ, ಕಡಿಮೆ ಆದಾಗ ಕಡಿಮೆ ಆಗ್ತಿರುತ್ತೆ. ಅದನ್ನ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದ್ರಿಂದ ಅದು ಕರೆಕ್ಟ್ ಆಗಿ ಕಂಟ್ರೋಲ್ ಇರುತ್ತೆ. ಆದ್ರಿಂದ ಯಾರು ಅದನ್ನ ತಗೊಂಡು ಹೆದರ್ಕೊಂಡ್ರಲ್ಲ, ಅದನ್ನ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಇದನ್ನ ನೀವು ಕರೆಕ್ಟಾಗಿ ಮಾಡಿಸ್ಕೊಂಡ್ರೆ ಬಹಳಷ್ಟು ದಿವಸ ತನಕ ಏನೂ ತೊಂದರೆ ಇಲ್ಲದೆ, ಸಮಸ್ಯೆ ಇಲ್ಲದೆ. ಅಂದ್ರೆ ಶುಗರ್ ಇಂದ ಕೆಲವೊಂದು ಸಮಸ್ಯೆಗಳಾಗುತ್ತೆ, ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಹಾರ್ಟ್ ಸಮಸ್ಯೆ ಇರ್ಬೋದು, ಬಿ ಪಿ ಜಾಸ್ತಿ ಆಗುವಂಥದ್ದು ಇರ್ಬೋದು, ಕಣ್ಣಿನ ಮೇಲೆ ಸಮಸ್ಯೆ ಆಗುವಂಥದ್ದು ಇರ್ಬೋದು, ನರದ ಸಮಸ್ಯೆ ಆಗುವಂಥದ್ದು, ಇವೆಲ್ಲ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ನೀವು ತಿಂಗಳ ತಿಂಗಳ ಅಥವಾ ಎರಡು ತಿಂಗಳ ಒಂದ್ಸಲ ಬಂದು ಚೆಕಪ್ ರೆಗ್ಯುಲರ್ ಆಗಿ ಮಾಡಿಸ್ಕೋಬೇಕು.
ಜಿಲ್ಲಾ ಸಮೀಕ್ಷಣಾಧಿಕಾರಿ ಡಾಕ್ಟರ್ ವೆಂಕಟೇಶ್ ರಾಠೋಡ್, ಲಕ್ಷ್ಮಣ್ ರಂಗ್ರೇಜಿ, ಗುರುಮೂರ್ತಿ ಕೆಂಚಿ, ಶರಣಬಸವ್ವ ಮೆಣಸಿನಕಾಯಿ, ಸುರೇಂದ್ರ ಸ ರಾಯಬಾಗಿ, ಸುರೇಶ್ ರಂಗ್ರೇಜಿ, ಗಣೇಶ್ ರಾಯಬಾಗಿ, ಅಶೋಕ್ ರಾಯಬಾಗಿ, ರಾಘವೇಂದ್ರ ರಾಯಬಾಗಿ, ಮಂಜುನಾಥ್ ಎರಿಗೇರ, ಉಮೇಶ್ ರಾಠೋಡ್ ಇನ್ನಿತರರು ಉಪಸ್ಥಿತರಿದ್ದರು.
ಏನಾಗ್ತದೆ?
ಆಗಿಲ್ಲ ರೀ, ಹೊಳ್ಳಿ ಇಲ್ಲೇ ಬಂದು ತೋರ್ಸ್ಕೊಂಡೇನಿ ರೀ, ಇವ್ರು ಕೊಟ್ಟಿದ್ರು.
ಇವ್ರು ಕೊಟ್ಟಾರ. ಈಗ ಶುಗರ್ ಚೆಕ್ ಮಾಡಿಸ್ರಿ, ಶುಗರ್ ಚೆಕ್ ಮಾಡಿಸ್ರಿ, ಶುಗರ್ ಬಗ್ಗೆ ಚೆಕ್ ಮಾಡಿಸ್ಕೊಂಡು ಬರ್ರಿ, ನೋಡೋಣ, ನೋಡಿ ಹೇಳ್ತೀವಿ. ಇದು ಗುಳಿ ಚಲೋ ಅದಾವ, ಏನಿಲ್ಲ ಆಗಿ ಬರೋಲ್ದೆ.
ಇವು ನನ್ಗೆ ನನ್ಗೆ ಆಗಿ ಬರೋಲ್ಲ ರೀ.
ಖಾಲಿ ಹೊಟ್ಟೆಲೆ ತಗೋತೀರಾ ಊಟ ಆದ್ಮೇಲೆ?
ರಾತ್ರಿ ತೊಗೊಂತೀವಿ ರೀ ಎರಡು.
ಅಲ್ಲ ಅಲ್ಲ, ಅದ ಊಟ ಆದ್ಮೇಲೆ ತಗೋತೀರಾ ಖಾಲಿ ಹೊಟ್ಟೆ?
ಊಟ ಆಗಿಲ್ದ ಮಕ್ಕೊಂಡಾಗ ಎರಡು
ಒಂದು ಖಾಲಿ ಹೊಟ್ಟೆಲೆ ತೊಗೊಂಡು ನೋಡ್ರಿ. ಹಾಂ ಹಾಂ ಒಂದು ಖಾಲಿ ಹೊಟ್ಟೆಲೆ ತೊಗೊಂಡು ನೋಡ್ರಿ.
ಹ್ಞೂ.
ಕೆಲವೊಮ್ಮೆ ಊಟ ಆದ್ಮೇಲೆ ಒಬ್ಬೊಬ್ರಿಗೆ ಆಗಿ ಬರಲ್ಲ.
ಹ್ಞೂ, ತ್ರಾಸು ಆಕ್ಕವ್ರಿ.
ಅದಾದ್ರೆ ಸರಿ ಸರಿ ಆಗ್ಲಿಲ್ಲ ಅಂತ ಮುಂಜಾನೆ ತಗೋರಿ, ರಾತ್ರಿ ತಗೋರಿ.
ಬರೀ ಶ್ರೀಮಂತರ ಕಾಯಿಲೆ ಅಂತ ಇತ್ತು, ನಮಗೆಲ್ಲ ಗೊತ್ತು. ಇದು ಹಳ್ಳಿ ಒಳಗೆ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಈಗ ಯಾರಿಗಾದ್ರೆ ಹಳ್ಳಿ ಒಳಗೆ ಬಿ ಪಿ ಐತಿ, ಶುಗರ್ ಐತಿ, ಹಾರ್ಟಿನ ಸಮಸ್ಯೆ ಬರಾಕತ್ತಂದ್ರೆ ಅವ ಶ್ರೀಮಂತರ ಅಂತವು. ಅವು ಬರೀ ಶ್ರೀಮಂತರ ಕಾಯಿಲೆ ಅಂತ ಮಾತ್ರ ಇದ್ವು. ಈಗ ಹಂಗಲ್ಲ, ಪ್ರತಿಯೊಬ್ಬರ ಮನೆಯೊಳಗೂ ಪ್ರತಿಯೊಬ್ಬರಿಗೆ ಐತಿ. ಏನಾಯ್ತಂದ್ರೆ ನಲ್ವತ್ತು ವರ್ಷ ದಾಟ್ತಂದ್ರೆ ಮೋಸ್ಟ್ ಆಫ್ the time ನನಗನ್ಸಿದ ಮಟ್ಟಿಗೆ ನಾವೇನು ಸರ್ವೆ ಮಾಡ್ತೀವಲ್ಲ ಸರ್ಕಾರದಿಂದ, ಆಲ್ಮೋಸ್ಟ್ ಮೂರನೇ ಮನೆ ನಾಲ್ಕನೇ ಮನೆಗೆ ಒಬ್ಬೊಬ್ಬರು ಶುಗರ್ ಪೇಷಂಟ್ ಸಿಗ್ತಾ ಇದೆ. ಅದಕ್ಕೆ ಇದು ಈಗ ಯಾಕೆ ಹಿಂಗಾಗ್ತಾ ಇದೆ ಅಂತಂತಂದ್ರೆ ಈಗಿನ ಜೀವನ ಎಂಬಂತರ ಶೈಲಿ ಆಲ್ರೆಡಿ ನಮ್ಮ ಡಾಕ್ಟರ್ ಮಾತಾಡಿದ್ರೆ ಯಾವ ರೀತಿ ಈಗ ಫಸ್ಟ್ ಹೆಂಗಿತ್ತು, ನಮ್ಮ ಕೆಲಸನ ನಾವ ಮಾಡ್ಕೋತಿದ್ವಿ, ಎಂಥ ಶ್ರೀಮಂತನ ಇರಲಿ ಏನಾಗ್ತಂದ್ರೆ ಮೋಸ್ಟ್ ಆಫ್ the ಎಲ್ಲ ಕೆಲಸ ನಮ್ಮದು ನಾವು ಮಾಡ್ಕೋತೀವಿ. ಈಗ ಏನಂತಂದ್ರೆ ಭಾಳ ಅಸಿಸ್ಟೆಂಟ್ ಹೆಚ್ಚು ಮಷಿನರಿ ವರ್ಕ್ ಬಂದಂಗೆಲ್ಲ ಏನಾಗತ್ತೈತಿ, ನಮ್ದು ಜೀವನ ಶೈಲಿ ಏನಾಗತ್ತೆ, ಕುಂತು ಕೆಲಸ ಮಾಡೋದು, ಮಷಿನ್ ಮ್ಯಾಗ ಕೆಲಸ ಮಾಡೋದು ಭಾಳ ಬರೋದ್ರಿಂದ ನಮ್ಮ ದೇಹಕ್ಕೆ ಏನಾಗತ್ತೈತಿ, ಅಷ್ಟು ವರ್ಕ್ ಸಿಗ್ತಾ ಇಲ್ಲ ಈಗ ಮೊದ್ಲಿನಂಗೆ. ಮತ್ತು ಆಹಾರ ಪದ್ಧತಿನ ಹಂಗೆ ಹೈಬ್ರಿಡ್ ಜಾಸ್ತಿ ತಿನ್ನೋದು. ಈಗೆಲ್ಲ ಏನಂತಂದ್ರೆ ನಾವು ಬೇರೆ ಪಾಶ್ಚಿಮಾತ್ಯ ಆಹಾರ ಪದ್ಧತಿಗೆ ಏನು ಮಾರು ಹೋಗ್ತಾ ಇದೀವಿ. ಯಾರು ಏನಪ್ಪ ಅಂದ್ರೆ ಈ ಸೊಪ್ಪು ತರಕಾರಿ ಊರು ಸಿಗಂತ ಈಗ ರೊಟ್ಟಿ ಇಂಥವೆಲ್ಲ ಯಾರು ಲೈಕ್ ಮಾಡ್ತಾರೆ? ಯಾರು ಮಾಡೋದು. ಗೋಬಿ ಮಂಚೂರಿ, ಪಾನಿಪುರಿ ಇಂಥವಕ್ಕೆ ಭಾಳ ಈಗ ಇದು ಇವನ್ ಮಕ್ಕಳ ಸತಿಗೆನ ನನ್ನಲ್ಲಿ ಏನು ನಮ್ಮಲ್ಲಿ ಪೇಷಂಟ್ ಬರ್ತಾವಲ್ಲ, ಮೋಸ್ಟ್ ಆಫ್ the ತಂದೆ ತಾಯಿದು ಪ್ರಾಬ್ಲಮ್ಸ್ ಇದೇ ಇರ್ತವೆ. ನನ್ನ ಮಗ ಊಟ ಮಾಡುವಲ್ರಿ ಎಷ್ಟು ಟೈಮ್. ಯಾಕಂದ್ರೆ ನಾವು ಸಣ್ಣರಿದ್ದಾಗ ತಮಗೆಲ್ಲ ಗೊತ್ತಿರೋ ಹಾಗೆ ಯಾವ್ದೊಂದು ಪಡಿಬೇಕಂತಂದ್ರೆ ಎಷ್ಟು ಕಷ್ಟ ಪಡ್ಬೇಕಾಗಿತ್ತಂದ್ರೆ ಇವತ್ತು ಕೇಳಿದ್ವಿ ಅಂದ್ರೆ ಒಂದು ವಾರ ಬಿಟ್ಟು ನಮ್ಗೆ ಸಿಗ್ತದೆ, ಅದು ಒಂದೊಂದು ಸಲ ಸಿಗ್ತಿರ್ಕಿಲ್ಲ. ಈಗ ನಾವು ತಂದೆ ತಾಯಿ ಈಗ ಜಗತ್ತಿನಾಗ ಹೆಂಗೈತೆ ಅಂತಂತಂದ್ರೆ ಅವ್ರು ಇನ್ನೂ ಕೇಳಕ್ಕಿಂತ ಮೊದ್ಲನ ನಾವು ಕೊಡಿಸ್ಬಿಡ್ತೀವಿ. ಅಂದ್ರೆ ಅವ್ರಿಗೆ ಅದ್ರದ್ದು ಇದು ಗೊತ್ತಾಗ್ತಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಊಟ ಅಷ್ಟು ಇದೆ ಅಂದ್ರೆ ನಾವು ಮೊದ್ಲು ಅವ್ರಿಗೆ ಕಲಿಸ್ಬಿಡ್ತೀವಿ ಅದನ್ನ ಇದನ್ನ ಅಂತ. ಹೊರಗಡೆ ಕರ್ಕೊಂಡು ಹೋದಾಗ ಅದನ್ನ ತಿನ್ಸೋದು ಇಂಥದ್ದು ಮಾಡಿ ಮಾಡಿ ಏನ್ ಮಾಡ್ಬಿಡ್ತೀವಿ, ಅದಕ್ಕೆ ಅವ್ರು ಮಾರು ಹೋಗ್ಬಿಡ್ತಾರಲ್ಲ. ನಮ್ದು ಆಹಾರ ಪದ್ಧತಿನ ಅವ್ರು ಮರೆತು ಬಿಟ್ಟಾರೆ ಈಗ. ಅದಕ್ಕೆ ಇಂಥ ಆಹಾರ ಪದ್ಧತಿ ಇಂಥ ಜೀವನ ಶೈಲಿಯಿಂದ ಏನಪ್ಪಾ ಅಂತಂತಂದ್ರೆ ಈ ರೀತಿ ಕಾಯಿಲೆಗಳು ಈಗ ಏನಪ್ಪಾ ಅಂದ್ರೆ ಸರ್ವೇ ಸಾಮಾನ್ಯ ಆಗ್ಬಿಟ್ಟವು. ಅದಕ್ಕೆ ಇಂಥ ಪ್ರೋಗ್ರಾಮನ್ನ ಈಗ ಯಾಕಂದ್ರೆ ಬರೀ ಸರ್ಕಾರ ಈಗ ಆಲ್ರೆಡಿ ರಾಯನ್ ಬ ಇದು ರಾಯಬಾಗಿ ಸರ್ ಹೇಳಿದ್ರು, ಸರ್ಕಾರ ಮಾಡಿದ್ರೆ ಮಾತ್ರ ಇಂಥ ಕಾರ್ಯ ಏನಪ್ಪ ಅಂದ್ರೆ ತೊಂದರೆಗಳನ್ನ ಏನಪ್ಪ ಅಂದ್ರೆ ಸಮಾಜದಲ್ಲಿ ತಡೆಗಟ್ಟಕ್ಕೆ ಭಾಳ ಕಷ್ಟ ಆಗ್ಬಿಡುತ್ತೆ. ನಾವು ಎಷ್ಟೋ ಪ್ರೋಗ್ರಾಮ್ ಮಾಡ್ತೀವಿ ಅಂದ್ರೆ ಸರ್ಕಾರದ ಕಾರ್ಯಕ್ರಮಗಳು ಹೆಂಗಿರ್ತಾವ ಅಂದ್ರೆ ಅಲ್ಲಿ ಇದು ಆಗಿರ್ತವೆ, ಬಟ್ ಇಲ್ಲಿ ಇಂಪ್ಲಿಮೆಂಟ್ ಆಗೋದು ಸ್ವಲ್ಪ ಏನಾಗ್ಬಿಡುತ್ತೆ, ಅದು ಸ್ವಲ್ಪ ತೊಂದರೆ ಆಗುತ್ತೆ. ಈ ರೀತಿ ಸಮಾಜದೊಳಗೆ ಏನಪ್ಪ ಅಂದ್ರೆ ಅನೇಕ ಸಂಘಟನೆಗಳಾಯ್ತು, ಈ ರೀತಿ ಸಂಘ ಸಂಸ್ಥೆಗಳಾಯ್ತು, ಮಾಧ್ಯಮ ಮಿತ್ರರಾಯ್ತು, ಪತ್ರಿಕೆಗಳಾಯ್ತು, ಇವರೆಲ್ಲ ಏನಪ್ಪ ಅಂದ್ರೆ ನಮ್ಮ ಏನಪ್ಪ ಅಂದ್ರೆ ಸರ್ಕಾರ ಜೊತೆ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಕೈ ಜೋಡಿಸಿದ್ರೆ ಇಂಥ ಏನಪ್ಪ ಅಂದ್ರೆ ಅನೇಕ ಇಂಥ ತೊಂದರೆಗಳನ್ನ ಕಾಯಿಲೆಗಳನ್ನ ಏನಪ್ಪ ಅಂದ್ರೆ ಸಮಾಜದಲ್ಲಿ ತಡೆಗಟ್ಟಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಏನ್ ಬಂದಿರ್ತಿರಲ್ಲ, ಇದನ್ನ ನೀವು ಬರೀ ನೀವು ತಿಳ್ಕೊಂಡು ನೀವು ಚೆಕ್ ಮಾಡ್ಸ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ನೀವು ಕೂಡ ಮುಂದೆ ಹೋಗಿ ಏನ್ ಮಾಡಪ್ಪ ಅಂತಂದ್ರೆ ಇಲ್ಲಿ ಇಂಥ ಇದು ಐತಿ, ಇಂಥ ತೊಂದರೆಗಳದಾವ ಅಂತ ನೀವು ಒಂದು ಐದೈದು ಮಂದಿಗೆ ಹೋಗ್ಬೇಕು, ಹೋಗಿ ಹೇಳ್ಬೇಕು. ಅಂದಾಗ ಮಾತ್ರ ಇಂಥ ಕಾರ್ಯಕ್ರಮಗಳು ಸಕ್ಸಸ್ ಆಗ್ತವೆ. ಸರ್ಕಾರದೊಳಗೆ ಇದು ಏನಾಗತ್ತಂದ್ರೆ ತಮಗೆಲ್ಲ ಗೊತ್ತಿರೋ ಈ ಹೊಸದು ಏನಪ್ಪ ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳಿ ಹೊಸ ಪ್ರೋಗ್ರಾಮ್ ಐತೆ ನಮ್ಮಲ್ಲಿ. ಅದು ಏನಪ್ಪ ಅದ್ರೊಳಗೆ ಏನಾಗತ್ತಂದ್ರೆ ಅನೇಕ ಈಗ ಕಮ್ಯುನಿಕೇಬಲ್ ಅಂದ್ರೆ ಒಬ್ಬರಿಂದ ಒಬ್ರಿಗೆ ಹರಡಂತವು. ನಾನ್ ಕಮ್ಯುನಿಕೇಬಲ್ ಅಂತಂದ್ರೆ ಈಗ ಸಾಂಕ್ರಾಮಿಕ ರೋಗಗಳಲ್ಲ, ಈಗ ಬಿ ಪಿ, ಶುಗರ್, ಹಾರ್ಟಿಂದ ಇದನ್ನ ಚೆಕ್ ಮಾಡೋದಕ್ಕೋಸ್ಕರ ಒಬ್ರು ಡಿಸ್ಟಿಕ್ನಾಗ ಪ್ರೋಗ್ರಾಮ್ ಆಫೀಸರ್ನ ನೇಮಿಸೈತಿ. ಅದ್ರ ಅಂಡರ್ನಾಗ ಪ್ರತಿ ತಾಲೂಕಿಗೆ ಒಬ್ರು ಆಫೀಸರ್ಸ್ ಇರ್ತಾರ. ಮತ್ತು ಅವ್ರನ್ನ ಪ್ರತಿ ಹಾಸ್ಪಿಟ್ಲಿಗೆ ಏನಪ್ಪ ಅಂತಂದ್ರ ಈಗ ಹಳ್ಳಿ ಒಳಗ ಇದಕ್ಕಂತನ ಏನಪ್ಪ ಅಂದ್ರೆ ಸಿ ಎಚ್ ಒಗಳನ್ನ ನೇಮಿಸೈತಿ ಸರ್ಕಾರ.